Hi friends, good morning to everyone, welcome back to my channel. ಎಲ್ಲರೂ ಹೇಗಿದ್ರೆ ಚೆನ್ನಾಗಿದ್ರೆ ಅನ್ಕೊಂಡು ನಾನು ತುಂಬ ಚೆನ್ನಾಗಿದ್ದೆ. ಇವತ್ತು ಶುಕ್ರವಾರ ಆಗಿರೋ ರಜೆ ಇತ್ತು ಅವ್ರಿಗೂ, ಹಾಗೆ ಆಗಿ ಲೇಟಾಗಿ ಎದ್ದಿದ್ದೀವಿ. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಮಾರ್ನಿಂಗ್ ವಿಡಿಯೋನ. ಬನ್ನಿ, ಇವತ್ತಿನ ವಿಡಿಯೋ ಏನಾಗಿರುತ್ತೆ ಅಂತ ನೋಡೋಣ ಮಾರ್ನಿಂಗ್ ವ್ಲಾಗ್ನ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನಾನು ಹಾಕೋದು ಯಾವುದೇ ವಿಡಿಯೋ ಫಸ್ಟ್ ನೀವೇ ನೋಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ಮಾರ್ನಿಂಗ್ ಆಗಿರೋದ್ರಿಂದ ಇವತ್ತು ರಜೆ ಇತ್ತಲ್ವ, ಅದಕ್ಕೆ ಆಲೂಗಡ್ಡೆ ಪಲ್ಯ, ಚಟ್ನಿ, ದೋಸೆ ಮಾಡೋಣ ಅಂತ. ನೋಡಿ, ಬೇಯಿಸಿರೋದು ಆಲೂಗಡ್ಡೆ, ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಹಾಗೆ ಉದ್ದಿನಬೇಳೆ, ಕಡಲೆಬೇಳೆ, ಜೀರಿಗೆ, ಸಾಸಿವೆ ಇಷ್ಟನ್ನು ಒಗ್ಗರಣೆಗೆ ಒಂದು ಕಡಾಯಿ ಇಟ್ಟಿದ್ದೀನಿ ಎಣ್ಣೆ ಬಿಸಿ ಆಗೋಕ್ಕೆ. ಅದಕ್ಕೆ ಇವಾಗ ಎಣ್ಣೆ ಬಿಸಿಯಾಗಿದೆ. ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಸಾಸಿವೆ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ಇವಾಗ ಈ ಕಡೆ ಕಡಲೆ ಬೀಜನ ಹುರ್ಕೊಳ್ತೀನಿ ಚಟ್ನಿಗೆ. ಇವಾಗ ಚಟ್ನಿ ಮಾಡ್ಕೊಳ್ತೀನಿ ಸ್ವಲ್ಪ ಹುರ್ಕೊಂಡು. ಈ ಕಡೆ ಪಲ್ಯನೂ ಆಗುತ್ತೆ, ಈ ಕಡೆ ಚಟ್ನಿನೂ ಆಗುತ್ತಲ್ವ, ಅದಕ್ಕೆ ಬೇಗ ಬೇಗ ಸ್ವಲ್ಪ ಟೈಮ್ ಆಯಿತು. ಬಿಸಿಲಾದರೆ ಇನ್ನೂ ಮಾಡೋಕ್ಕಾಗೋಲ್ಲ. ಅದಕ್ಕೆ ಇವಾಗ ಅದು ಸ್ವಲ್ಪ ಫ್ರೈ ಆಗಿದೆ. ಇವಾಗ ಈರುಳ್ಳಿ ಹಾಕಿಬಿಟ್ಟು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕಿ, ಕರಿಬೇವು ಹಾಕಿ, ಹಾಗೆ ಸ್ವಲ್ಪ ಹೊತ್ತು ಕಲರ್ ಇದಾಗೋವರೆಗೂ ಫ್ರೈ ಮಾಡಬೇಕು. ಈ ಕಡೆ ಕಡಲೆ ಬೀಜನ ಹುರಿತಾ ಇದೆ. ಈ ಕಡೆ ನೋಡಿ ಈರುಳ್ಳಿ ಫ್ರೈ ಮಾಡಬೇಕು ಚೆನ್ನಾಗಿ ಸ್ವಲ್ಪ ಕಲರ್ ಇದಾಗೋವರೆಗೂ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ, ಒಂದು ಸ್ವಲ್ಪ ಅರಿಶಿನ ಹಾಕಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಬೇಕು. ಇವಾಗ ಸ್ವಲ್ಪ ಉರಿ ಸ್ಲಿಮ್ಮಲ್ಲಿ ಇಟ್ಕೊಳ್ತೀವಿ. ಇವಾಗ ಉಪ್ಪು ಹಾಕಿ ಸ್ವಲ್ಪ ಹೊತ್ತು ಉಪ್ಪು ಕರಗೋವರೆಗೂ ಬಾಡಿಸ್ಬೇಕಷ್ಟೇ, ಅಷ್ಟೇ ಒಂದು ಐದು ಸೆಕೆಂಡ್ ಅಷ್ಟೇ. ಇವಾಗ ಬೇಯಿಸಿರೋ ಆಲೂಗಡ್ಡೆನ ಹಾಕ್ತೀನಿ ನೋಡಿ. ದೋಸೆಗೆ ಅಷ್ಟೇ, ಮಧ್ಯಾಹ್ನಕ್ಕೆಲ್ಲ ಇಲ್ಲ. ಇವಾಗ ಒನ್ ಟೈಮ್ ದೋಸೆಗೆ ಮೂರೇ ಜನ ಇರೋದೆಲ್ಲ, ಜಾಸ್ತಿ ಇಲ್ಲ. ಅಷ್ಟಕ್ಕಷ್ಟೇ ಬಿಸಿ ಬಿಸಿ ಮಾಡ್ತಿದ್ವಿ ಅವ್ರ ಮನೆಯಲ್ಲಿದ್ದರೆ ಮಾತ್ರ, ಇಲ್ಲಾಂದರೆ ಬೆಳಗ್ಗೆನೇ ಮಾಡಿಟ್ಟು ತಿಂತೀವಿ. ನೋಡಿ, ಆಲೂಗಡ್ಡೆ ಪಲ್ಯ ಎಷ್ಟು ಚೆನ್ನಾಗಿ ಕಾಣಿಸ್, ತುಂಬ ಟೇಸ್ಟಿನೂ ಇರುತ್ತೆ, ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ವಾ. ಈ ಕಡೆ ಆಲೂಗಡ್ಡೆ ಪಲ್ಯ ಆಗ್ತಾಯಿದೆ, ಈ ಕಡೆ ಚಟ್ನಿನೂ ರೆಡಿ ಆಗ್ತಾಯಿದೆ. ಇದು ಸ್ವಲ್ಪ ಉಪ್ಪು ಖಾರ ಎಲ್ಲ ಹಿಡಿಯೋಷ್ಟು ಹಿಡಿಯೋವರೆಗೂ ಈ ಥರ ಫ್ರೈ ಮಾಡ್ತಾ ಇರಬೇಕು. ಈ ಕಡೆ ಕಡಲೆ ಬೀಜನೂ ಹುರಿದಿತ್ತಲ್ಲ, ಸ್ವಲ್ಪ ತಣ್ಣಗಾಗಿದೆ. ಇವಾಗ ಒಂದು ಮಿಕ್ಸಿ ಜಾರಿಗೆ ಹಾಕಿ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಸ್ವಲ್ಪ ಜೀರಿಗೆ, ಉಪ್ಪು ಹಾಕಿ ಇವಾಗ ರುಬ್ಕೊಂಬರ್ತೀನಿ. ರುಬ್ಕೊಂಬಂದು ಇವಾಗ ಚಟ್ನಿಗೆ ಒಗ್ಗರಣೆ, ಎಣ್ಣೆ, ಕರಿಬೇವು ಮತ್ತು ಒಂದೆರಡು ಒಣ ಮೆಣಸಿನ್ಕಾಯಿ ಹಾಕಿ, ಜೀರಿಗೆ, ಸಾಸಿವೆ ಹಾಕಿ ಒಗ್ಗರಣೆಗೆ ಸ್ವಲ್ಪ ಹೊತ್ತು ಫ್ರೈ ಮಾಡಿ.
ಇವಾಗ ಸ್ಟವ್ ಆಫ್ ಮಾಡ್ತೀನಿ. ಸ್ಟವ್ ಆಫ್ ಮಾಡಿ ರುಬ್ಬಿರೋ ಚಟ್ನಿನ ಇದರಲ್ಲಿ ಹಾಕ್ತೀನಿ. ನಮ್ಮ ಮಕ್ಕಳು ಚಟ್ನಿ ತಿನ್ನೋಲ್ಲ, ಅದು ನಾವಿಬ್ಬರೇ ತಿನ್ನೋದು. ಮಧ್ಯಾಹ್ನಕ್ಕೆ ಅನ್ನ ಸಾರು ಮಾಡಬೇಕಲ್ಲ, ಅದಕ್ಕೆ ಅಷ್ಟಕ್ಕಷ್ಟೇ ಮಾಡ್ಕೊಂಡಿದ್ದೆ. ಆ ಚಟ್ನಿ ಆಯಿತು, ಪಲ್ಯ ಆಯಿತು. ಇವಾಗ ದೋಸೆ ದೋಸೆ ಅಷ್ಟು ಹಾಕಿದರೆ ಬೆಳಗಿನ ನಾಷ್ಟ ರೆಡಿ. ಕೆಲಸ ಜಾಸ್ತಿ ಇದೆ, ಮನೆಯಲ್ಲಿ ಇದ್ದರೆ ಕೆಲಸ ಜಾಸ್ತಿ, ಅವ್ರ ಮನೇಲಿದ್ದರೆ ಮೂರು ಟೈಮ್ ಅಡುಗೆ ಮಾಡಬೇಕು, ಪಾತ್ರೆ ಇದೇ ಆಗುತ್ತೆ, ತೊಳೆಯೋದು, ಉಜ್ಜೋದು, ಮಾಡೋದು ಇದೇ ಆಗುತ್ತೆ ನಮ್ಮದು. ಇವಾಗ ದೋಸೆ ಹಾಕಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಬಿಟ್ಕೊಂಡು ಈ ಥರ ಚೆನ್ನಾಗಿ ಬರ್ತವೆ ದೋಸೆ. ದೋಸೆ ಹಂಚಿಲ್ಲ, ಅದಕ್ಕೆ ಇದರಲ್ಲಿ ಮಾಡ್ತಾಯಿದ್ದೀನಿ. ದೋಸೆ ಅಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬರ್ತಾಯಿತ್ತು, ಕೆಂಪು ಕೆಂಪಿಗೆ. ಇವಾಗ ನೋಡಿ ಅದೇ ಥರ ನಾಷ್ಟಾಗೂ ಎಲ್ರಿಗೂ ಒಂದೇ ಸಲ ಮಾಡ್ತೀನಿ ದೋಸೆ. ಇಡ್ಲಿ ಮಾಡೋಣ ಅಂದ್ಕೊಂಡು ಇಡ್ಲಿ ಮಾಡಿದರೆ ಪಾತ್ರೆ ತೊಳೆಯೋಕ್ಕೆ ಕಷ್ಟ, ಇಡ್ಲಿ ಪಾತ್ರೆಗಳು ಜಾಸ್ತಿ ಬೀಳ್ತಾವಂತ ನಾನು ದೋಸೆನೇ ಮಾಡ್ತೀನಿ ಜಾಸ್ತಿ. ನೋಡಿ ದೋಸೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಹಾಕ್ಕೊಂಡು ಈ ಥರ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಮಸಾಲೆ ದೋಸೆ ಥರ ಬರ್ತಾಯಿದ್ದಾವೆ. ನೋಡಿ ಇವಾಗ ದೋಸೆ ಎಲ್ಲ ಆಯಿತು. ನಮ್ಮ ಮನೇದು ಇವತ್ತು ಟಿಫನ್ ದೋಸೆ, ಚಟ್ನಿ, ಹಾಗೆ ಆಲೂಗಡ್ಡೆ ಪಲ್ಯ ಇತ್ತು. ಟಿಫನ್ ಮಾಡ್ತೀವಿ ಇವಾಗ ಎಲ್ಲರೂ ಮೂರು ಜನ ಸೇರಿಕೊಂಡು ಟಿಫನ್ ಮಾಡಿ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್. ಇವತ್ತು ಮಧ್ಯಾಹ್ನ ಎಲ್ಲ ಮೊಟ್ಟೆ ಸಾರು ಮಾಡೋಣ ಅಂತ ನಾಲ್ಕೈದು ಮೊಟ್ಟೆ ಇತ್ತು. ಇವಾಗ ಅದಕ್ಕೆ ಕೊಬ್ಬರಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಲವಂಗ, ಚಕ್ಕೆ, ಹಾಗೆ ಸ್ವಲ್ಪ ಎಳ್ಳು ಇಷ್ಟನ್ನು ಹಾಕಿಬಿಟ್ಟು ಮಿಕ್ಸಿಗೆ ರುಬ್ಕೊಂಬರಬೇಕು. ಇವಾಗ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ ಆಲ್ರೆಡಿ ಮೊಟ್ಟೆನ. ಇವಾಗ ಮಿಕ್ಸಿ ರುಬ್ಕೊಂಬರ್ತೀನಿ ಇಷ್ಟು ಮಸಾಲೆನ. ಇವಾಗ ಈ ಕಡೆ ಅರ್ಧಕ್ಕೆ ಇಟ್ಟಿದ್ದೀನಿ. ಇಲ್ಲಿ ಈ ಕಡೆ ಮೊಟ್ಟೆ ಸಾರು ಮಾಡೋಣ ಅಂತ ಅದಕ್ಕೆ ಈರುಳ್ಳಿ ಟೊಮೆಟೊ ಒಗ್ಗರಣೆ ಹಾಕಬೇಕು. ಇವಾಗ ಮೊಟ್ಟೆ ಸಾರಲ್ಲ ಅದು ಮತ್ತು ಇನ್ನು ಅನ್ನ ಅಷ್ಟೇ ಏನು ಮಾಡೋದಂತ ಒಂದು ನಾಲ್ಕು ಹಾಗೆ ರೊಟ್ಟಿನೂ ಮಾಡಿಬಿಟ್ಟೆ. ಜಾಸ್ತಿ ಮಾಡಿಲ್ಲ, ಒಂದು ಐದರಿಂದ ಆರು ರೊಟ್ಟಿ ಅಷ್ಟೇ ಮಾಡಿರೋದು. ಇವಾಗ ನೋಡಿ ಎಣ್ಣೆ ಕಾದಿತ್ತು, ಅದಕ್ಕೆ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಕಲರ್ ಸ್ವಲ್ಪ ಕೆಂಪಗಾಗೋವರೆಗೂ ಈ ಥರ ಫ್ರೈ ಆದಮೇಲೆ ಅದಕ್ಕೆ ಟೊಮೆಟೊ ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಉಪ್ಪು ಹಾಕಿದರೆ ಬೇಗ ಸ್ಮ್ಯಾಶ್ ಆಗುತ್ತಲ್ಲ, ಅದಕ್ಕೆ ಉಪ್ಪು ಹಾಕಿಬಿಟ್ಟು ಸ್ವಲ್ಪ ಎಣ್ಣೆ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ರುಬ್ಬಿರೋ ಮಸಾಲೆನ ಹಾಕಬೇಕು. ಅರಿಶಿನ ಹಾಕಿ ಸ್ವಲ್ಪ ಹಾಗೆ ಅದಕ್ಕೆ ರುಬ್ಬಿರ್ತೀವಲ್ಲ ಆ ಮಸಾಲೆ ಅಂತಂದು ಎಣ್ಣೆಲಿ ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ಮೊಟ್ಟೆ ಸ್ವಲ್ಪ ಹೊತ್ತು ಜಾಸ್ತಿ ಮಸಾಲೆ ಆದರೆ ಚೆನ್ನಾಗಿರೋಲ್ಲ ಅಂತ ನಾನು ಎಷ್ಟೇ ಎಷ್ಟು ಮಸಾಲೆ ಹಾಕಿ ಒಂದೇ ಟೈಮ್ ಮಧ್ಯಾಹ್ನ ಊಟಕ್ಕಷ್ಟೇ. ನೋಡಿ ಇವಾಗ ಮಸಾಲೆ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಈ ಥರ ಫ್ರೈ ಮಾಡಬೇಕು, ಮೇಲೆ ಎಣ್ಣೆ ಬಿಡೋವರೆಗೂ. ನೋಡಿ ಇವಾಗ ಖಾರ ಹಾಕಿ ಸ್ವಲ್ಪ ಹೊತ್ತು ಬೇಯಿಸಬೇಕು. ಎಷ್ಟು ಬೇಕೋ ಅಷ್ಟು ಖಾರ ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಖಾರ ಹಾಕಿದ್ಮೇಲೆ ಜಾಸ್ತಿ ಇದು ಮಾಡಿದರೆ ಡ್ರೈ ಅಂದರೆ ಸೀದೋಗುತ್ತೆ ಖಾರ. ಅದಕ್ಕೆ ಒಂದು ಎರಡು ಮೂರು ಸೆಕೆಂಡ್ ಅಷ್ಟೇ ಈ ಥರ ಖಾರ ಮಸಾಲೆ ಹೀರ್ಕೊಳ್ಳೋಷ್ಟು ಹಾಕಿದರೆ ಸಾಕು. ಇವಾಗ ನೋಡಿ ನೀರು ಹಾಕಿ ನಮಗೆ ಯಾವ ಥರ ಬೇಕೋ ಆ ಥರ ಗಟ್ಟಿ ಬೇಕಂದ್ರೆ ಗಟ್ಟಿ, ತೆಳು ಬೇಕಂತ ತೆಳು ನೀರು ಹಾಕಬೇಕು. ನಾನು ಸ್ವಲ್ಪ ನೀರು ಈ ಕಡೆ ಗಟ್ಟಿನೂ ಅಲ್ಲ ಈ ಕಡೆ ನೀರು ನೀರು ಅಲ್ಲ ಆ ಥರ ಮಾಡ್ಕೊಂಡು ಇವಾಗ ಬೇಯಿಸಿರೋ ಮೊಟ್ಟೆ, ಅದರಲ್ಲಿ ನನ್ನ ಮಗಳು ಸಹ ಮೊಟ್ಟೆ ಸಾರು ತಿನ್ನೋಲ್ಲ ಅಂತ ಅವಳು ಬೇಯಿಸಿರೋ ಮೊಟ್ಟೆನ ತೆಗೆದಿಟ್ಬಿಟ್ಟು ನಮಗೆ ಮಾತ್ರ ನಾಲ್ಕು ಮೊಟ್ಟೆದು ಮಾಡ್ಕೊತಾ ಇದ್ದೀನಿ. ಉಪ್ಪು ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ ಇವಾಗಲೇ. ಇವಾಗ ಚೆನ್ನಾಗಿ ಬೇಯ್ತಾಯಿದೆ ಸಾಂಬಾರು. ಅದಕ್ಕೆ ಮೇಲೆ ಕೊತ್ತಂಬರಿ ಸೊಪ್ಪು. ಒಂದು ಐದು ನಿಮಿಷ ಕುದಿಸಿದ್ರೆ ಮೊಟ್ಟೆ ಸಾರು ರೆಡಿ ಆಗುತ್ತೆ. ಇವಾಗ ರೊಟ್ಟಿ ಮಾಡೋಣಂತ ಸ್ವಲ್ಪನೇ ಅನ್ನ ಮಾಡಿ ಸ್ವಲ್ಪ ಸ್ವಲ್ಪ ರೊಟ್ಟಿ ಮಾಡಿಬಿಡೋಣ ಅಂತ. ಬರೀ ಅನ್ನ ಸಾರು ಅನ್ನ ಸಾರನೇ ಆಗುತ್ತಿಲ್ಲ, ಸಾಯಂಕಾಲನೂ ನನಗೆ ಆಗೋಲ್ಲ ಮಾಡೋಕ್ಕಂತ. ಇವಾಗ ಮೊಟ್ಟೆ ಸಾರು ಚೆನ್ನಾಗಿ ಕುದೀತಾ ಇದೆ. ಇವಾಗ ಆಫ್ ಮಾಡಿದೆ ನೋಡಿ, ಎಣ್ಣೆ ಚೆನ್ನಾಗಿ ಬಿಟ್ಟಿದೆ. ಆಫ್ ಮಾಡಿ ಇವಾಗ ಈ ಕಡೆ ರೊಟ್ಟಿ ಮಾಡಿಕೊಂಡ್ರೆ ಮಧ್ಯಾಹ್ನದ ಊಟ ರೆಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಮೊಟ್ಟೆ ಸಾರು, ತುಂಬ ಟೇಸ್ಟಿನೂ ಟೇಸ್ಟಿಯಾಗಿ ಇತ್ತು ಇರುತ್ತೆ. ಪ್ಲೀಸ್ ಎಲ್ಲರೂ ಟ್ರೈ ಮಾಡಿ ಅಂತ ಹೇಳ್ತಾ ಇವಾಗ ರೊಟ್ಟಿ ಮಾಡ್ತೀನಿ ಬೇಗ ಬೇಗ ಬೇಗ. ನೋಡಿ ನನಗೆ ರೊಟ್ಟಿ ಮಾಡೋದು ಆಲ್ರೆಡಿ ತೋರಿಸಿದ್ದೀನಲ್ಲ, ಅದಕ್ಕೆ ಜಾಸ್ತಿ ತೋರ್ಸೋಕೆ ಹೋಗಿಲ್ಲ ನಾನು. ಇವಾಗ ರೊಟ್ಟಿನೂ ಆಯಿತು. ಇವಾಗ ನೋಡಿ ಮೊಟ್ಟೆ ಸಾರು ರೆಡಿ, ಈ ಕಡೆ ಅನ್ನ ರೆಡಿ.
ಇದು ನೋಡಿ ಇವತ್ತಿನ ನಮ್ಮ ಮನೆ, ಇವತ್ತಿನ ನನ್ನ ವ್ಲಾಗು. ಬೆಳಗಿನ ವ್ಲಾಗು ಆಗುತ್ತೆ, ಮಧ್ಯಾಹ್ನದ ಅಡುಗೆನೂ ಆಗುತ್ತೆ ಅಂತ ಒಂದೇ ಸಲ ಮಾಡಿಟ್ಟು ಅಷ್ಟರಲ್ಲಿ ಮಧ್ಯಾಹ್ನನೇ ಆಗಿತ್ತು. ನಮ್ಮ ಮನೆಯವ್ರಿಗೆ ಊಟಕ್ಕೆ ಹಾಕಿ ಕೊಡ್ತಾಯಿದ್ದೀನಿ. ಇದಾಗಿತ್ತು ನನ್ನ ಈ ವಿಡಿಯೋ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾರೆ ನನ್ನ ಚಾನೆಲ್ನ.